ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ಸೆಂಟರ್ ಆಫ್ ಅಟ್ರಾಕ್ಷನ್ ಏನು ಅಂತ ಹೇಳಿದ್ರೆ ಸಂತೆ ಮಾರುಕಟ್ಟೆ.
ಪಾನಿಪುರಿ, ಸೇವ್ಪುರಿ, ಗೋಬಿ, ಹೊಟ್ಟೆ ಅಂತೂ ಫುಲ್ ಇದೆ. ಹಾಸ್ಟೆಲ್ಗೆ ಹೋಗಿ ಊಟ ಮಾಡಲ್ಲ.
ಪೇಟೆಗೆಲ್ಲ ಬಿಡಲ್ಲ, ಇವತ್ತು ಬಿಟ್ಟಿದ್ದಾರೆ. ಇವತ್ತು ಭಾರಿ ಎಂಜಾಯ್ ಮಾಡ್ತಿದ್ದೀವಿ. ಕಾವಂದ ಕಡೆಯಿಂದ ನಮಗೆಲ್ಲ 100 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಅದರಿಂದ ಭಾರಿ ಎಂಜಾಯ್ ಮಾಡ್ತಿದ್ದೀವಿ.
ಇನ್ನು ನಮ್ಮ ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ಸೆಂಟರ್ ಆಫ್ ಅಟ್ರಾಕ್ಷನ್ ಏನು ಅಂತ ಹೇಳಿದ್ರೆ ಸಂತೆ ಮಾರುಕಟ್ಟೆ. ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು, ಜಾಯಿಂಟ್ ವೀಲ್ ಆಗಿರ್ಬೋದು, ಹೀಗೆ ಸುಮಾರು ಆಟೋಟಗಳು ಇಲ್ಲಿ ನಡೀತಾ ಇದೆ. ಅದಲ್ಲದೆ ಇಲ್ಲಿ ಧರ್ಮಸ್ಥಳದ ಒಂದು ಜಾತ್ರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಅದಲ್ಲದೆ ನಾವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲರೂ ಕೂಡ ಊರಿನವರು ಮಾತ್ರ ಅಲ್ಲದೆ, ದಕ್ಷಿಣ ಕನ್ನಡದವರು ಮಾತ್ರ ಅಲ್ಲದೆ ಹೊರಗಿನವರು, ಬೇರೆ ಬೇರೆ ಜಿಲ್ಲೆಯಿಂದ ಬಂದವರು ಕೂಡ ಇಲ್ಲಿ ವ್ಯಾಪಾರವನ್ನು ನಡೆಸ್ತಾರೆ. ನಾನಿಲ್ಲಿ ಸುಮಾರು ಜನದಲ್ಲಿ ಮಾತಾಡಿಸಿದೆ, ಎಲ್ಲರೂ ಹೇಳಿದಿಷ್ಟೇ, ನಾವು ವ್ಯಾಪಾರಕ್ಕಾಗಿ, ನಮ್ಮ ಮೇನ್ ಉದ್ದೇಶ ವ್ಯಾಪಾರ ಅಲ್ಲ, ನಮ್ಗೆ ಇಲ್ಲಿ ಬಂದ್ರೆ ಏನೋ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ ಅಂತ ನಮಗೆ ಸುಮಾರು ಜನ ಹೇಳಿದ್ರು. ಹಾಗಾದ್ರೆ ಬನ್ನಿ, ಇಲ್ಲಿ ಏನೆಲ್ಲ ಸಂತೆ ಮಾರುಕಟ್ಟೆ ಇದೆ ಇದೆಲ್ಲ ನೋಡ್ಕೊಂಬರುವ. ಇನ್ನು ಲಕ್ಷ ದೀಪೋತ್ಸವದಲ್ಲಿ ನಮ್ಗೆ ಮಕ್ಕಳು ಸಿಕ್ಕಿದ್ದಾರೆ, ಇವರಲ್ಲಿ ಬನ್ನಿ ಮಾತಾಡ್ಸ್ಕೊಂಬರೋಣ. ನಮಸ್ತೆ, ಎಲ್ಲಿಂದ ಬಂದಿರೋದು?
ನಮಸ್ತೆ, ನಾವು ರತ್ನಮನಸ್ಸಿನಿಂದ ಬಂದಿದ್ದು.
ಎಷ್ಟು ಖುಷಿ ಅನಿಸ್ತಾ ಇದೆ ಈ ಒಂದು ಲಕ್ಷ ದೀಪೋತ್ಸವ? ಆ ಕಡೆ
ತುಂಬ ಖುಷಿ, ತುಂಬ ಖುಷಿ ಆಗ್ತಿದೆ. ಇದು ನೋಡಲಿಕ್ಕೆ ಭಾರಿ ಚೆಂದಾಗಿದೆ. ನಮಗೆ ಪೇಟೆಗೆಲ್ಲ ಬಿಡಲ್ಲ, ಇವತ್ತು ಬಿಟ್ಟಿದ್ದಾರೆ. ಇವತ್ತು ಭಾರಿ ಎಂಜಾಯ್ ಮಾಡ್ತಿದ್ದೀವಿ. ಅಂದರೆ ಲಕ್ಷದೀಪೋತ್ಸವ ಭಾರಿ ಚೆನ್ನಾಗಿದೆ. ಕಾವಂದ ಕಡೆಯಿಂದ ನಮಗೆಲ್ಲ 100 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಅದರಿಂದ ಭಾರಿ ಎಂಜಾಯ್ ಮಾಡ್ತಿದ್ದೀವಿ.
ಏನೆಲ್ಲ ಆಟ ಆಡಿದ್ರಿ ಇಲ್ಲಿ ಬಂದು?
ಈಗ ಆಟ ಆಡಿಲ್ಲ, ಈಗ ಆಟ ಆಡ್ಲಿಕ್ಕೆ ಹೋಗ್ಬೇಕು.
ಏನೆಲ್ಲ ತಿಂದ್ರಿ ಇಲ್ಲಿ ಬಂದು?
ಈಗಿದೆ ಫಸ್ಟ್ ಟೈಮ್ ತಿಂತಿರೋದು.
ಫಸ್ಟ್ ಫ್ರೆಂಡ್ಸ್ ಎಲ್ಲ, ನೀವೆಲ್ಲ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬಂದಿರೋದಾ?
ಹಾಂ, ಒಟ್ಟಿಗೆ ಬಂದಿರೋದು.
ಇನ್ನು ನಿಮ್ಮ ಹೆಸರೇನು?
ನನ್ನ ಹೆಸರು ಪ್ರಮೋದ್.
ಲಕ್ಷ ದೀಪೋತ್ಸವಕ್ಕೆ ಫಸ್ಟ್ ಟೈಮ್ ಬರ್ತಿರೋದು ಅಥವಾ ಮುಂಚೆ ಬಂದಿದ್ದೀರಾ?
ಸೆಕೆಂಡ್ ಟೈಮ್ ಇದು.
ಸೆಕೆಂಡ್ ಟೈಮ್
ಹೋದ ವರ್ಷ ಏಯ್ತಲ್ಲಿ ಇರುವಾಗ ಒನ್ ಟೈಮ್ ಬಂದಿದೆ, ಈಗ ನೈನ್ತಲ್ಲಿ.
ಈ ವರ್ಷ ಸೆಕೆಂಡ್ ಟೈಮ್. ಎಷ್ಟು ಖುಷಿ ಅನಿಸ್ತಾ ಇದೆ ನಿಮ್ಗೆ ಡೇ ಬೈ ಡೇ ನೋಡಿದಾಗ?
ತುಂಬ ಖುಷಿ ಅನಿಸ್ತಾ ಇದೆ. ಆದರೆ ಫ್ರೆಂಡ್ಸು ಎಲ್ಲ ಚೆನ್ನಾಗಿ, ದೋಸ್ತಿ ಎಲ್ಲ ಚೆನ್ನಾಗಿ ಬರ್ತಾರೆ, ಆಟ ಆಡ್ತೀವಿ, ಫುಲ್ ಖುಷಿ ಆಗುತ್ತೆ. ತಿನ್ಲಿಕ್ಕೂ ಹೊಟ್ಟೆ ತುಂಬ ಚೆನ್ನಾಗುತ್ತೆ.
ಖುಷಿ ಆಗುತ್ತೆ
ಆದರೆ ನಮಗೆ ವೀರೇಂದ್ರ ಹೆಗ್ಡೆ ಅಂತ 100 ರುಪಿ ಕೊಡ್ತಾರೆ ಇಲ್ಲಿ ಬರಲಿಕ್ಕೆ.
ಎಲ್ಲರಿಗೂ.
ಹಾಂ
ಖುಷಿ ಅನಿಸ್ತಿದೆ ಒಟ್ಟಾರೆ.
ಹಾಂ.
Thank you.
So Laksha Deepotsava ನಡೀತಾ ಇದೆ ಸರ್, ಎಷ್ಟು ಖುಷಿ ಅನಿಸ್ತಾ ಇದೆ ನಿಮಗೆ?
ತುಂಬ ತುಂಬ ಖುಷಿ ಅನಿಸುತ್ತದೆ.
ಇನ್ನು ಇಲ್ಲಿದು ಸಪೋರ್ಟ್ ಹೇಗಿದೆ ನಿಮ್ಗೆ ಅಂತ ಹೇಳಿದ್ರೆ, ಇಲ್ಲಿ ನಮ್ದು ದಕ್ಷಿಣ ಕನ್ನಡದವ್ರು ಮಾತ್ರ ಅಲ್ಲದೆ ಹೊರಗಡೆ ಅವ್ರು ಸಹ ಬರ್ತಾರೆ. ಸೊ ನಿಮ್ಗೆ ಹೇಗೆ ಸಪೋರ್ಟ್ ಇದೆ?
ನಾವು ಹಾಗೇನಿಲ್ಲ, ಒಂದು 12 ವರ್ಷದಿಂದೆಲ್ಲ ಆಗ್ತಾ ಇದ್ದೇವೆ. ನಮಗೆ ತುಂಬ ಜಾಲಿ ಆಗ್ತಾಯಿದೆ. ಮತ್ತು ವ್ಯಾಪಾರ ಕೂಡ ಅಷ್ಟೇ ಫುಲ್ ಆಗ್ತಾ ಉಂಟು.
ನಿಮ್ಗೆ ಇಲ್ಲಿ ನಮ್ದು ಊರಿನವ್ರದ್ದು ಕಸ್ಟಮರ್ ಜಾಸ್ತಿ ಬರ್ತಾರೆ, ಹೊರಗಿನವ್ರ ಕಸ್ಟಮರ್ ಜಾಸ್ತಿ?
ಊರಿನವ್ರದ್ದು ಮತ್ತು ನಮಗೆ ಊರಿನವ್ರದ್ದೇ ಜಾಸ್ತಿ, ಲೋಕಲ್ ಇಲ್ಲೇ ಇಲ್ಲೇ. ಆಮೇಲೆ ಕನ್ನಡದವರೆಲ್ಲ ಬರ್ತಾ, ಬೇರೆ ಊರಿನವರು ಕೂಡ ಬರ್ತಾ ಇರ್ತಾರೆ.
ಇನ್ನು ನಿಮ್ದು ಇಲ್ಲಿ ಐಟಮ್ ಏನೆಲ್ಲ ಇದೆ sir?
Gobi, noodles, fried rice, panipuri, masala puri ಎಲ್ಲ ಇದೆ.
ಇನ್ನು ಅಂಗಡಿ ಹೆಸರೇನಿದೆ?
ನಮ್ಮದು Mangaluru special gobi manchurian.
Thank you so much sir. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಂದು ಪ್ರಶಾಂತ್.
ಲಕ್ಷ ದೀಪೋತ್ಸವದಲ್ಲಿ ಎಷ್ಟು ವರ್ಷದಿಂದ ಸ್ಟಾಲ್ ಹಾಕ್ತಿದ್ದೀರಿ ಸರ್?
ನಾವು ಯಾವ ವರ್ಷ ಆಗ್ತೇವೆ,
ಎಷ್ಟು ಖುಷಿ ಅನಿಸ್ತದೆ ಈ ಒಂದು ಲಕ್ಷ ದೀಪೋತ್ಸವ? ಜನ ಇಷ್ಟು ತೇರಿಸ್ತಾರೆ ಅಂದ್ರೆ ಜಗತ್ತಿನಲ್ಲಿ ಎಲ್ಲರೂ ಕೂಡ ಈ ಒಂದು DHARMASTHALA LAKSHADEEPOTHSAVA ಅಂತ ಹೇಳಿ ಎಲ್ಲರೂ ಖುಷಿ ಪಡ್ತಾರೆ. ಇದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಸರ್?
ತೊಂದರೆ ಇಲ್ಲ, ಒಳ್ಳೆ ಜನ ಬರ್ತಾ ಇದ್ದಾರೆ. ಒಂದು
ನಿಮ್ದು ಪ್ರಾಪರ್ ಧರ್ಮಸ್ಥಳವೇ?
ಅಲ್ಲ, ನಮ್ಮದು ಇದೆ ಸುಳ್ಯ.
ಸುಳ್ಯದಲ್ಲಿ. ಸುಳ್ಯದಿಂದ ಇಲ್ಲಿ ಬಂದು ನಿಮ್ಗೆ ರೆಸ್ಪಾನ್ಸ್ ಹೇಗಿದೆ ಇಲ್ಲಿ ಕಸ್ಟಮರ್ಸ್ ಇದೆಲ್ಲ?
ತೊಂದರೆ, ನಾವು ಪ್ರತಿ ವರ್ಷ ಬರ್ತೇವೆ. ಪ್ರತಿ ವರ್ಷದಲ್ಲಿ ಸಹ ಎಲ್ಲ ಜನ ಕರೆಕ್ಟ್ ನಮಗೆ ಮಾಡ್ತಾ ಇದ್ದಾರೆ.
ಇಲ್ಲಿ ವ್ಯಾಪಾರಕ್ಕಿಂತ ಮನಸ್ಸಿಗೆ ಜಾಸ್ತಿ ನೆಮ್ಮದಿ ಸಿಗ್ತದಲ್ಲ ನಿಮ್ಗೆ?
ನಿಮ್ಮ ಹೆಸರು?
ಸೌಜನ್ಯ.
ಸೊ ಲಕ್ಷ ದೀಪೋತ್ಸವಕ್ಕೆ ಬಂದಿದ್ದೀರಿ, ಎಷ್ಟು ಖುಷಿ ಅನಿಸ್ತಾ ಇದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಿದೆ, ತುಂಬಾ ಎಂಜಾಯ್ ಮಾಡ್ತಿದೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು 2 ವರ್ಷದಿಂದ.
ನೀವೆಲ್ಲಿ ಇಲ್ಲಿ ಧರ್ಮಸ್ಥಳದವರ ಅಥವಾ ಬೇರೆ ಎಲ್ಲಿ?
ಇಲ್ಲ, ನಾವು ಮಡಿಕೇರಿ ಅವರು, ಇಲ್ಲಿ ಓದಕ್ ಬಂದಿದ್ದೀವಿ.
ಮಡಿಕೇರಿ ಅವರ? ಓದಕ್ ಬಂದಿರೋದು. ನೀವಿಲ್ಲಿ ಲಕ್ಷ ದೀಪೋತ್ಸವ ಅಂತ ಹೇಳಿದ್ರೆ ಇಲ್ಲಿ ಧರ್ಮಸ್ಥಳದಲ್ಲಿ ಒಂದು ಜಾತ್ರೆ ಅಂತ. ಇನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಜಾಯಿಂಟ್ ವೀಲ್ ಆಗಿರ್ಬೋದು, ಎಲ್ಲ ಸುಮಾರು ಐಟಮ್ಸ್ ಇದೆ. ಯಾವ್ದ್ರಲ್ಲೆಲ್ಲ ಆಟ ಆಡಿದ್ರಿ, ಎಷ್ಟು ಖುಷಿ ಆಗ್ತದೆ?
ನಾವು ಕೊಲಂಬಸ್ ಅಲ್ಲಿ ಆಟ ಆಡಿದ್ವಿ, ಮತ್ತೆ ಡಿಸ್ಕೋ ಡ್ಯಾನ್ಸ್.
ಖುಷಿ ಆಯ್ತು ಆಟ ಎಲ್ಲರೆಲ್ಲ ಖುಷಿ. ನೀವು ಯಾವ್ದ್ರಲ್ಲೆಲ್ಲ ಆಟ ಆಡಿದ್ರಿ? ನೀವು ಯಾವ್ದ್ರಲ್ಲೆಲ್ಲ ಆಟ ಆಡಿದ್ರಿ?
ಎರಡೇ, ಕೊಲಂಬಸ್, ಡಿಸ್ಕೋ ಡ್ಯಾನ್ಸ್.
ಮತ್ತೆ ಇಲ್ಲಿ ತುಂಬಾ ತಿನ್ಲಿಕ್ಕೆ ಐಟಮ್ಸ್ ಎಲ್ಲ ತುಂಬಾ ಇತ್ತಾ? ಸೊ ಏನೆಲ್ಲ ನೀವು ತಿಂದ್ರಿ, ಏನೆಲ್ಲ ಖುಷಿ ಆಯ್ತು ನಿಮ್ಗೆ?
ಎಲ್ಲ ತಿನ್ಕೊಂಡ್ ಬಂದ್ವಿ, ಪಾನಿಪುರಿ, ಸೇವ್ಪುರಿ, ಗೋಬಿ. ಹೊಟ್ಟೆ ಅಂತೂ ಫುಲ್ ಇದೆ, ಹಾಸ್ಟೆಲ್ಗೆ ಹೋಗಿ ಊಟ ಮಾಡಲ್ಲ.
ಹಾಸ್ಟೆಲ್ ಅಲ್ಲೆಲ್ಲ ಬಿಟ್ರಾ ನಿಮ್ಗೆ ಇಲ್ಲಿ ಬರಕ್ಕೆ? ಹಾಸ್ಟೆಲ್ ಅಲ್ಲಿ ಬಿಟ್ರಾ ಇಲ್ಲಿ ಬರ್ಲಿಕ್ಕೆ?
ಟೈಮಿಂಗ್ಸ್ ಇದೆ.
ಮತ್ತೆ ಈಗ ರಿಟರ್ನ್ ಹೋಗ್ಬೇಕು ಮನೆಗೆ. Thank you. Shri Manjunatha Swami Dharmasthala ಕ್ಷೇತ್ರದ ಲಕ್ಷ ದೀಪೋತ್ಸವ ಯಾವ ರೀತಿಯಾಗಿ ನಡೀತು, ಇನ್ನೇನೆಲ್ಲ ಸ್ಪೆಷಲ್ ಇದೆ, ಏನೆಲ್ಲ ವಿಶೇಷ ಕಾರ್ಯಕ್ರಮಗಳು ನಡೀತು, ಇನ್ನು ನಾವು ಸಂತೆ ಮಾರುಕಟ್ಟೆ ಇದೆಲ್ಲ ಹೇಗಾಗಿ ನಡೀತು, ಯಾವ ರೀತಿಯಾಗಿ ನಡೀತು ಅನ್ನುವುದನ್ನ ಈ ಸಂಚಿಕೆಯಲ್ಲಿ ನಾನು ನಿಮಗೆ ತೋರಿಸಿದೆ. ಈ ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇರ್ಬೋದು, ಹಲವಾರು ಇಲ್ಲಿ ಸಂತೆ ಮಾರುಕಟ್ಟೆಯ ವ್ಯಾಪಾರಸ್ಥರು ಹೇಳಿದ್ದು ಇಷ್ಟೇ, ವ್ಯಾಪಾರಕ್ಕೋಸ್ಕರವಾಗಿ ನಾವಿಲ್ಲಿ ಬಂದಿಲ್ಲ, ನಮ್ಮ ಒಂದು ಮನಃಶಾಂತಿಗೋಸ್ಕರ, ಮನಸ್ಸಿನ ನೆಮ್ಮದಿಗೆ ಇಲ್ಲಿ ಬಂದಿದ್ದೇವೆ ಅಂತ ಹೇಳಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ಸೆಂಟರ್ ಆಫ್ ಅಟ್ರಾಕ್ಷನ್ ಏನು ಅಂತ ಹೇಳಿದ್ರೆ ಸಂತೆ ಮಾರುಕಟ್ಟೆ.
ಪಾನಿಪುರಿ, ಸೇವ್ಪುರಿ, ಗೋಬಿ. ಹೊಟ್ಟೆ ಅಂತೂ ಫುಲ್ ಇದೆ, ಹಾಸ್ಟೆಲ್ಗೆ ಹೋಗಿ ಊಟ ಮಾಡಲ್ಲ.
ಪೇಟೆಗೆಲ್ಲ ಬಿಡಲ್ಲ, ಇವತ್ತು ಬಿಟ್ಟಿದ್ದಾರೆ. ಇವತ್ತು ಭಾರಿ ಎಂಜಾಯ್ ಮಾಡ್ತಿದ್ದೀವಿ. ಕಾವಂದ ಕಡೆಯಿಂದ ನಮಗೆಲ್ಲ 100 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಅದರಿಂದ ಭಾರಿ ಎಂಜಾಯ್ ಮಾಡ್ತಿದ್ದೀವಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.